ನಮಸ್ಕಾರ. ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘ ಯಾದಗಿರಿ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷನಾದ ಹೊನ್ನಪ್ಪ ನಾಯಕ. ಇಂದು ನಾವು ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಸುಭಾಷ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ನಮ್ಮ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘದ ವಿವಿಧ ಬೇಡಿಕೆಗಳ ಕುರಿತಂತೆ. ನಮಗೆ ಬೇಡಿಕೆಗಳಂತಂತಂದರೆ, ನಾವು ಇದರಲ್ಲಿ ಪ್ಲಾಟಲ್ಲಿ ಹೋದಾಗ ಬೆಳೆ ರೈತರ
ಸಮೀಕ್ಷೆ ಮಾಡಲಿಕ್ಕೆ ಹೋದಾಗ,
ಸಮೀಕ್ಷೆ ಮಾಡೋಕೆ ಹೋದಾಗ ನಮಗೆ ಅನೇಕ ಪ್ರಾಣಿಗಳಿಂದ ತೊಂದರೆ ಆಗ್ತಿದೆ. ಅಂದರೆ ಕಾಡು ಹಂದಿಗಳು ಇರ್ಬೋದು, ಹಾವುಗಳು, ಚೇಳುಗಳು, ಇದರಿಂದ ನಮಗೆ ತುಂಬ ತೊಂದರೆ ಆಗುತ್ತೆ. ಇದರಿಂದ ನಮಗೆ ಸರ್ಕಾರ ಇಲ್ಲಿವರೆಗೂ ನಮ್ಮನ್ನು ಯಾವುದೇ ರೀತಿಯ ನೌಕರರಾಗಿ ಪರಿಗಣಿಸಲಿ ಇಲ್ಲಿವರೆಗೂ. ಅದಕ್ಕೋಸ್ಕರ ನಾವು ಕೃಷಿ ಇಲಾಖೆಯಲ್ಲಿ ಡಿ ಗ್ರೂಪ್ ಹುದ್ದೆ ಇಲ್ಲಿ ನಮಗೆ
ಡಿ ಗ್ರೂಪ್ ನೌಕರ್ ಅಂತ ಪರಿಗಣಿಸಬೇಕು ನಿಮ್ಮ ಬೇಡಿಕೆ ಅಂತ.
ನಮ್ಮ ಬೇಡಿಕೆ ಅಂದರೆ ಡಿ ಗ್ರೂಪ್ ನೌಕರರಾಗಿ ಪರಿಗಣಿಸಬೇಕು. ಮತ್ತು ನಮಗೆ ಜೀವ ವಿಮೆ, ನಾವು ಏನಾದರೂ ಆದ್ರೆ ಪ್ಲಾಟಲ್ಲಿ ರೈತರು ಹೊಲಕ್ಕೆ ಹೋದಾಗ ನಮ್ಗೆ ಏನನ್ನಾದ್ರೂ ನಮ್ಗೆ ಯಾವುದೇ ವಿಮೆ ಇಲ್ಲಿವರೆಗೂ ಸರ್ಕಾರ ನೀಡಿಲ್ಲ. ನಾವು 8, 9ರಿಂದ 10 ವರ್ಷದವರೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ವರ್ಷದಲ್ಲಿ 3 ಸಲ ಮಾತ್ರ ನಮಗೆ ಕೆಲಸ ಕೊಡ್ತಾರೆ, ಉಳಿದ ಸಮಯದಲ್ಲಿ ಇಲ್ಲ. ನಾವಂದರೆ ಬೇರೆ ಕೆಲಸ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಅಲ್ಲಿ ಮಾಡೋಕೆ ಹೋದ್ರೆ ಇಲ್ಲಿ ತೆಗಿತಾರೆ. ಹಂಗಾಗಿ ನಮ್ಮನ್ನು ಕೃಷಿ ಇಲಾಖೆಯಲ್ಲಿ ಡಿ ಗ್ರೂಪ್ ಹುದ್ದೆಯನ್ನು ಕಾಯಂಗೊಳಿಸಬೇಕಂತೇಳಿ ನಾವೊಂದು ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೇವೆ. ಒಂದು 200ಕ್ಕೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಪ್ಲೇಯರ್ಗಳು ಭಾಗವಹಿಸಿ ಮತ್ತು ನಾವು ತದನಂತರ ಮತ್ತು ಗುರುಮಠಕಲ್ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶರಣಗೌಡ ಕಂದಕೂರ್ ಸರ್ ಅವ್ರಿಗೂ ಕೂಡ ನಾವು ಮನವಿಯನ್ನು ಮಾಡಿದ್ದೀವಿ. ಈ ಒಂದು
ಯಾವ್ದಕ್ಕಾಗಿ? ಚಳಿಗಾಲ ಅಧಿವೇಶನ.
ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಪರ ಧ್ವನಿ ಎತ್ತಾರೆ ಅಂತೇಳಿ ಕಿಸಿ ಅವ್ರಿಗೊಂದು ಮನವಿ ಮಾಡಿಕೊಂಡಿದ್ದೀವಿ.
ಮತ್ತೆ ಈ ಸಮೀಕ್ಷೆಗೆ ಎಷ್ಟು ಸರ್ಕಾರ ಏನು ಗೌರವಧನ ಏನಾದರೂ ಕೊಡ್ತದ ಹೆಂಗೆ?
ಇಲ್ಲಿವರೆಗೆ ನಾವು 8-9 ವರ್ಷದಿಂದ ಮಾಡ್ಕೊಂಡ್ ಬಂದ್ವಿ ಅಂದ್ರೆ ಇಲ್ಲಿವರೆಗೂ ಲಾಸ್ಟ್ ಇಯರ್ ನಮ್ಮ ಹೋದ ವರ್ಷವರೆಗೂ ಬರೀ 10 ರೂಪಾಯಿ ಮಾಡ್ತಿದ್ರು. ಇದು ವರ್ಷ 1 ರೂಪಾಯಿ ಹೆಚ್ಚು ಮಾಡಿದ್ದಾರೆ ಅಷ್ಟೇ.
ಬರೀ 1 ರೂಪಾಯಿ
1 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಅದಕ್ಕಾಗಿ ಆ ಒಂದು ಸ್ಯಾಲ್ರಿಯಲ್ಲಿ ನಮಗೆ ಜೀವನ ನಡೆಸೋದು ತುಂಬ ಕಷ್ಟ ಆಗ್ತದೆ. ಹಂಗಾಗಿ ನಾವು ಕೃಷಿ ಇಲಾಖೆಯಲ್ಲಿ ಡಿ ಗ್ರೂಪ್ ಹುದ್ದೆಯನ್ನಾಗಿ ನೌಕರನ್ನಾಗಿ ಮಾಡಿ ಕಾಯಂಗೊಳಿಸಿ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ತೀವಿ.
ಮುಖ್ಯಮಂತ್ರಿ ಮತ್ತೆ ಯಾರ್ಯಾರಿಗೆ ಮನವಿ ಕೊಟ್ರಿ?
ನಾವು ಕೃಷಿ ಅಧಿಕಾರಿ ಆಗಿರ್ತಕ್ಕಂಥ ಎನ್ ಚಲುವರಾಯ ಸ್ವಾಮಿ ಕೃಷಿ ಮಂತ್ರಿಗಳಾಗಿರ್ತಕ್ಕಂಥ ಎನ್ ಚಲುವರಾಯ ಸ್ವಾಮಿಗಳು ಮತ್ತು ಅದೇ ರೀತಿ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳ ಮುಖಾಂತರ.
ಕೃಷಿ ಮಂತ್ರಿಗಳು. ಈಗ ಎಲ್ಲ ಶಾಸಕರಿಗೂ ಕೊಡ್ತೀರಾ?
ಹಾಂ, ಎಲ್ಲ ನಮ್ಮ ಯಾದಗಿರಿ ಜಿಲ್ಲೆಯ ಮತ್ತು ಕರ್ನಾಟಕದಾದ್ಯಂತ ಪ್ರತಿಯೊಂದು ಅವರವರ ಮತಕ್ಷೇತ್ರದ ಎಲ್ಲ ಬಳಿಕ ಸಂಸ್ಥೆದವರು ಅವರ ಶಾಸಕರಿಗೆ ನಾವು ಮನವಿ ಮಾಡಲು ಹೇಳಿದ್ದಾರೆ. ಪ್ರತಿಯೊಬ್ಬರು ಮನವಿಯನ್ನು ಕೊಡ್ತೀವಿ. ಮತ್ತು ಅವರು ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಬೆಳೆ ಸಮೀಕ್ಷೆದಾರರ ಪರವಾಗಿ ಧ್ವನಿ ಎತ್ತರಿ ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತೀವಿ.